ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನೋಡದೋ ಬೆಳಕು ತೆರೆ ಅಂತರಂಗವ ನಿನ್ನು ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ನೋಡದೋ ಬೆಳಕು ತೆರೆ ಅಂತರಂಗವ ನಿನ್ನು, ಹಾಡು ಕೇಳಿಸುತ್ತಿದೆಯಲ್ಲೋ ತೆರೆ ಕಿವಿಯನ್ನು, ಜಾಡು ಹಿಡಿ ಹೊಸ ನೆಲೆ ಸೇರು ಹೂಬನವನ್ನು, ಕಾಡುವ ಕನಸನೊಗೆ ಆಹ್ವಾನಿಸು ಚೈತ್ರನನ್ನು. ನೋಡದೋ ಬೆಳಕು ತೆರೆ ಅಂತರಂಗವ ನಿನ್ನು, ಹಾಡು ಕೇಳಿಸುತ್ತಿದೆಯಲ್ಲೋ ತೆರೆ ಕಿವಿಯನ್ನು, ಜಾಡು ಹಿಡಿ ಹೊಸ ನೆಲೆ ಸೇರು ಹೂಬನವನ್ನು, ಕಾಡುವ ಕನಸನೊಗೆ ಆಹ್ವಾನಿಸು ಚೈತ್ರನನ್ನು. ಮಳೆಯಾಹ್ವಾನ ಇಳೆ ಚಲುವೆ ಸೋಜಿಗವಿನ್ನು, ಬೆಳೆ ನಳನಳಿಸೆ ಸೊಬಗು ಚೆನ್ನ ನಾಳೆಗಳಿನ್ನು, ಹೊಳೆ ಉಕ್ಕಿ ಹರಿವ ಸಂಭ್ರಮವೇ ನಗೆ ಕೇಳಿನ್ನು, ಗೆಳೆತನದ ಬಂಧಭಾಗ್ಯ ಒಲವಿನಮೃತ ಚೆನ್ನು. ಮಳೆಯಾಹ್ವಾನ ಇಳೆ ಚೆಲುವೆ ಸೋಜಿಗವಿನ್ನು, ಬೆಳೆ ನಳನಳಿಸೆ ಸೊಬಗು ಚೆನ್ನ ನಾಳೆಗಳಿನ್ನು, ಹೊಳೆ ಉಕ್ಕಿ ಹರಿವ ಸಂಭ್ರಮವೇ ನಗೆ ಕೇಳಿನ್ನು, ಗೆಳೆತನದ ಬಂಧಭಾಗ್ಯ ಒಲವಿನಮೃತ ಚೆನ್ನು, ಒಲವಿನಮೃತ ಚೆನ್ನು. ನೋಡದೋ ಬೆಳಕು ತೆರೆ ಅಂತರಂಗವ ನಿನ್ನು, ಹಾಡು ಕೇಳಿಸುತ್ತಿದೆಯಲ್ಲೋ ತೆರೆ ಕಿವಿಯನ್ನು, ಜಾಡು ಹಿಡಿ ಹೊಸ ನೆಲೆ ಸೇರು ಹೂವನವನ್ನು, ಕಾಡುವ ಕನಸನೊಗೆ ಆಹ್ವಾನಿಸು ಚೈತ್ರನನ್ನು. ತಂಗಾಳಿಯಲಿ ಘಮ ಮಧುರ ಪಿಸುಮಾತಿನ್ನು, ಹೊಂಗೆ ನೆರಳಲಿ ಕಲರವವಿಸಿದೆ ಇಮ್ಮೇಳವನ್ನು, ಬಂಗಾರದ ಹೂಬಿಟ್ಟ ತಂಗಟಿಕೆ ನಗೆ ಹೊನ್ನು, ಅಂಗಕ್ಕೆ ಸಿಂಗರಿಸೋ ರವಿ ಬೆರಳ ಹೂ ಬೆಳಕನ್ನು. ತಂಗಾಳಿಯಲಿ ಘಮ ಮಧುರ ಪಿಸುಮಾತಿನ್ನು, ಹೊಂಗೆ ನೆರಳಲಿ ಕಲರವವಿದೆ ಹಿಮ್ಮೇಳವನ್ನು, ಬಂಗಾರದ ಹೂಬಿಟ್ಟ ತಂಗಡಿಕೆ ನಗೆ ಹೊನ್ನು, ಅಂಗಕ್ಕೆ ಸಿಂಗರಿಸೋ ರವಿ ಬೆಳಕ ಹೊಂಬೆಳಕನ್ನು, ರವಿ ಬೆಳಕ ಹೊಂಬೆಳಕನ್ನು. ನೋಡದು ಬೆಳಕು ತೆರೆ ಅಂತರಂಗವ ನಿನ್ನು, ಹಾಡು ಕೇಳಿಸುತ್ತಿದೆ ಎಲ್ಲೋ ತೆರೆ ಕಿವಿಯನ್ನು, ಜಾಡು ಹಿಡಿ ಹೊಸ ನೆಲೆ ಸೇರು ಹೂಬನವನ್ನು, ಕಾಡುವ ಕನಸನೊಗೆ ಆಹ್ವಾನಿಸು ಚೈತ್ರನನ್ನು.
ತಂಗಾಳಿಯಲಿ ಘಮ ಮಧುರ ಪಿಸುಮಾತಿನ್ನು, ಹೊಂಗೆ ನೆರಳಲಿ ಕಲರವವಿದೆ ಇಮೇಳವನ್ನು. ಬಂಗಾರದ ಹೂಬಿಟ್ಟ ತಂಗಟಿಕೆ ನಗೆ ಹೊನ್ನು, ಅಂಗಕ್ಕೆ ಸಿಂಗರಿಸೋ ರವಿ ಬೆಳಕು ಹೊಂಬೆಳಕನ್ನು, ಹೊಂಬೆಳಕನ್ನು. ನೋಡದೋ ಬೆಳಕು ತೆರೆ ಅಂತರಂಗವ ನಿನ್ನು, ಹಾಡು ಕೇಳಿಸುತ್ತಿದೆಯಲ್ಲೋ ತೆರೆ ಕಿವಿಯನ್ನು, ತೆರೆ ಕಿವಿಯನ್ನು. ವಾತ್ಸಲ್ಯದಿ ಹಾಲುಣಿಸೆ ಹಸು ಜಿಗುವ ಕರುವನ್ನು, ಮತ್ಸರವಿರದ ಸಹಬಾಳುವೆ ಪ್ರಾಣಿ ಪಕ್ಷಿಗಳನ್ನು, ಉತ್ಸಾಹಕ್ಕೆಳೆಸೋ ಸೌಂದರ್ಯದ ಚೆಲುವನ್ನು, ಉತ್ಸವ ಒರಟಿದೆ ತಳಿರ ತೋರಣ ಸ್ವರವಿನ್ನು. ವಾತ್ಸಲ್ಯದಿ ಹಾಲುಣಿಸೆ ಹಸು ಜಿಗುವ ಕರುವನ್ನು, ಮತ್ಸರವಿರದ ಸಹಬಾಳುವೆ ಪ್ರಾಣಿ ಪಕ್ಷಿಗಳನ್ನು, ಉತ್ಸಾಹಕ್ಕೆಳೆಸೋ ಸೌಂದರ್ಯದ ಚೆಲುವನ್ನು, ಉತ್ಸವ ಹೊರಟಿದೆ ತಳಿರು ತೋರಣ ಸ್ವರವಿನ್ನು, ತಳಿರು ತೋರಣ ಸ್ವರವಿನ್ನು. ನೋಡದೋ ಬೆಳಕು ತೆರೆ ಅಂತರಂಗವ ನಿನ್ನು, ಹಾಡು ಕೇಳಿಸುತ್ತಿದೆ ಎಲ್ಲೋ ತೆರೆ ಕಿವಿಯನ್ನು, ಜಾಡು ಹಿಡಿ ಹೊಸ ನೆಲೆ ಸೇರು ಹೂಬನವನ್ನು, ಕಾಡುವ ಕನಸನೊಗೆ ಆಹ್ವಾನಿಸು ಚೈತ್ರನನ್ನು, ಚೈತ್ರನನ್ನು. ಕ್ಷಣ ದಿನವನನುಭವಿಸು ರಸಿಕನೊಲು ಜೇನನ್ನು, ಕಣದಿ ರಾಶಿ ಕಾಳಿದೆ ದುಡಿಮೆ ಫಲ ಅನ್ನವಿನ್ನು, ಹಣ ಅಂತಸ್ಥನೊಗೆ ಒಲವಿನಮೃತ ಮೊಗೆ ಚೆನ್ನು, ಕಣ ಕಣವು ಅನುರಣಿಸೆ ಚೈತನ್ಯ ಎಚ್ಚರಾಗಿನ್ನು. ಕ್ಷಣ ದಿನವನನುಭವಿಸು ರಸಿಕನೊಲು ಜೇನನ್ನು, ಕಣದಿ ರಾಶಿ ಕಾಳಿದೆ ದುಡಿಮೆ ಫಲ ಅನ್ನವಿನ್ನು, ಹಣ ಅಂತಸ್ಥನೊಗೆ ಒಲವಿನಮೃತ ಮೊಗೆ ಚೆನ್ನು, ಕಣ ಕಣವು ಅನುರಣಿಸೆ ಚೈತನ್ಯ ಎಚ್ಚರಾಗಿನ್ನು, ಎಚ್ಚರಾಗಿನ್ನು. ನೋಡದೋ ಬೆಳಕು ತೆರೆ ಅಂತರಂಗವ ನಿನ್ನು, ಹಾಡು ಕೇಳಿಸುತ್ತಿದೆ ಎಲ್ಲೋ ತೆರೆ ಕಿವಿಯನ್ನು, ಜಾಡು ಹಿಡಿ ಹೊಸ ನೆಲೆ ಸೇರು ಹೂಬನವನ್ನು, ಕಾಡುವ ಕನಸನೊಗೆ ಆಹ್ವಾನಿಸು ಚೈತ್ರನನ್ನು. ನಮಸ್ಕಾರ.